ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ರಂಗೋಲಿ ಎಷ್ಟು ಚೆನ್ನಾಗಿದೆ ಅಂತಂದು ಹೇಳ್ಬಿಟ್ಟು. ನಾನು ಮೊನ್ನೆ ಕಾವೇರಕ್ಕ ಅವ್ರ ಮನೆ ಕಡೆ ಹೋಗಿದ್ದೆ. ತುಂಬ ಚೆನ್ನಾಗಿ ರಂಗೋಲಿ ಹಾಕಿದ್ರು ಪ್ರಿಯಾ, ಅದಕ್ಕೋಸ್ಕರ ಇಷ್ಟ ಆಯಿತು ಅಂತಂದು ಹೇಳ್ಬಿಟ್ಟು ಅದು ರಂಗೋಲಿದೊಂದು ಚಿಕ್ಕದಾಗೊಂದು ವೀಡಿಯೋ ಮಾಡ್ಕೊಂಡು ಬಂದೆ. ರಂಗೋಲಿ ಹೆಂಗಿದೆ ಅಂತಂದು ಹೇಳ್ಬಿಟ್ಟು ಕಮೆಂಟ್ ಮಾಡಿ ನನಗೆ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಹಾಕಿದ್ರು ಪ್ರಿಯಾ. ಜೊತೆಗೆ ಮನೇಲಿ ನೈಟ್ ಮುದ್ದೆ ಮಾಡಿದ್ದೆ ಫ್ರೆಂಡ್ಸ್, ಬಟ್ ಗೊತ್ತಿಲ್ಲ ಇವತ್ತು ಮುದ್ದೆ ಯಾಕೋ ಜಾಸ್ತಿ ಆಗೋಯ್ತು, ಒಂದು ಮುದ್ದೆ ಉಳಿದಿತ್ತು. ಅದಕ್ಕೆ ಏನು ಮಾಡೋದು, ಮುದ್ದೆ ಉಳಿದಿದೆಯಲ್ಲ ಯಾಕೆ ಸುಮ್ಮನೆ ಬಿಸಾಕೋದು ಅಂದ್ಬಿಟ್ಟು. ಆಮೇಲೆ ನಾನು ಮುದ್ದೆ ಏನಾದರೂ ಉಳೀತು ಅಂತ ಹೇಳಿದ್ರೆ ಬಿಸಾಕೋದಿಲ್ಲ ಫ್ರೆಂಡ್ಸ್, ಅದನ್ನು ಬೇರೆ ಥರ ಯೂಸ್ ಮಾಡ್ಕೋಬೋದಲ್ವ. ಅದಕ್ಕೋಸ್ಕರ ಅದೇ ಮುದ್ದೆಲಿ ರೊಟ್ಟಿ ಮಾಡ್ತಾಯಿದ್ದೀನಿ, ಸ್ಮೂತಾಗಿರೋ ಅಂಥದ್ದು. ನೋಡಿ ನಾನು ಯಾವ ಥರ ಮಾಡ್ತಿದ್ದೀನಿ ಅಂತಂದು ಹೇಳ್ಬಿಟ್ಟು. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಲಾಸ್ಟಲ್ಲಿ ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನಾನು ಉಳಿದಿರೋ ಮುದ್ದೆನಾಗಲಿ ಅಥವಾ ಅನ್ನನಾಗಲಿ ಬಿಸಾಕೋದಿಲ್ಲ ಫ್ರೆಂಡ್ಸ್. ಕೆಲವೊಂದು ಸಲ ಏನಾಗುತ್ತೆ, ನಾವೇನೇ ಕಂಡೀಷನಾಗಿ ಮಾಡ್ತೀವಿ ಅಡುಗೆಗಳು ಅಂದರೆ ಒಂದೊಂದು ಸಲ ಮುದ್ದೆಗಳು ಉಳಿದ್ಬಿಡುತ್ತೆ. ಸೊ ಅಂಥ ಟೈಮಲ್ಲಿ ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ ಅದನ್ನು ಬಿಸಾಕೋದಿಲ್ಲ, ಈ ಥರ ರೊಟ್ಟಿಗಳು ಮಾಡ್ತೀನಿ ಫ್ರೆಂಡ್ಸ್. ಅಂದರೆ ಜೋಳದ ಮುದ್ದೆ ಉಳಿದ್ರೆ ಜೋಳದ ರೊಟ್ಟಿ, ರಾಗಿ ಮುದ್ದೆ ಉಳಿದ್ರೆ ರಾಗಿ ರೊಟ್ಟಿ ಮಾಡ್ಕೋಬಹುದು. ಉಳಿದಿರೋ ಮುದ್ದೆಗೆ ಸ್ವಲ್ಪ ಉಪ್ಪು ಹಾಕಿ, ಜೊತೆಗೆ ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ನಾದಿ ಕಲಸ್ಕೊಂಡು ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿಗಳು, ಸ್ಮೂತಾಗೂ ಬರುತ್ತೆ. ನಾವು ಸರಿ ಮಾಡ್ಕೊಂಡೇನು ರೊಟ್ಟಿ ಮಾಡ್ತೀವಿ ಅಲ್ವಾ, ಅದಕ್ಕಿಂತನೂ ಮುದ್ದೆಯಿಂದ ಮಾಡಿರೋ ರೊಟ್ಟಿ ಇನ್ನೂ ತುಂಬ ಚೆನ್ನಾಗಿ ಸ್ಮೂತಾಗೇ ಬರುತ್ತೆ. ಅದಕ್ಕೋಸ್ಕರ ನಾನು ಉಳಿದಿರೋ ಮುದ್ದೆಗಳನ್ನ ವೇಸ್ಟ್ ಮಾಡೋಕ್ಕೆ ಹೋಗೋದಿಲ್ಲ. ಹಳ್ಳಿಗಳ ಕಡೆ ಆದರೆ ಹಸುಗಳಿರುತ್ತೆ, ಕುರಿಗಳು ದನಗಳು ಇರುತ್ತೆ, ಅವರು ಮುಸ್ರೆಗೆ ಅಥವಾ ಹಾಕೋತಾರೆ, ತಿಂದ್ಬಿಡುತ್ತೆ ಹಸುಗಳು. ಬಟ್ ನಾವು ಸಿಟೀಲಿರೋದ್ರಿಂದ ಸಿಟೀಲಿರೋರಿಗೆ ಮುದ್ದೆಗಳು ಅದು ಉಳಿದಾಗ ಕೆಲವರೆಲ್ಲ ಮಾಡ್ತಾರೆ, ನಮ್ಮ ಗೊತ್ತಿರೋರಿಗೆಲ್ಲ ಉಳಿದಿರೋ ಮುದ್ದೆ ಬಿಸಾಕಬಾರ್ದು ಅಂದ್ಬಿಟ್ಟು ಕೆಲವರೆಲ್ಲ ಮಾಡ್ತಾರೆ. ಇನ್ನು ಕೆಲವರು ಮಾಡೋಕ್ಕೆ ಬರೋದಿಲ್ಲ ಮುದ್ದೆಗಳು. ಸೊ ಅಂಥವ್ರು ದಯವಿಟ್ಟು ವೇಸ್ಟ್ ಮಾಡಬೇಡಿ ಅಂತ ಕೇಳ್ಕೊತೀನಿ ನಾನು. ಅದೇ ಉಳಿದಿರೋ ಮುದ್ದೆಗೇ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ನಾದ್ಬಿಟ್ಟು ಉಪ್ಪಾಕಿ ನಾದ್ಬಿಟ್ಟು ಈ ಥರ ಮಾಡ್ಕೊಳ್ಳಿ. ಒನ್ ಟೈಮ್ಗಂತೂ ಪಕ್ಕಾ ಆಗುತ್ತೆ ಫ್ರೆಂಡ್ಸ್. ಒಂದು ಮುದ್ದೆ ಉಳಿದ್ರೆ ಕಡಿಮೆ ಅಂದ್ರೂ 10ರಿಂದ 12 ರೊಟ್ಟಿ ಆಗುತ್ತೆ. ಆರಾಮಾಗಿ ಒನ್ ಟೈಮು ಊಟ ಹೋಗ್ಬಿಡುತ್ತೆ. ಜೊತೆಗೆ ರಾಗಿ ತಿನ್ನೋದ್ರಿಂದ ಅದು ಯಾವುದೇ ರೂಪದಲ್ಲಿ ನಾವು ರಾಗಿನ ತಿಂದ್ರೂ ಆರೋಗ್ಯಕ್ಕೂ ಒಳ್ಳೆಯದಲ್ವ ರಾಗಿ ತಿನ್ನೋದ್ರಿಂದ. ಅದಕ್ಕೋಸ್ಕರ ಉಳಿದಿರೋದನ್ನು ವೇಸ್ಟ್ ಮಾಡಿ ಹಾಳು ಮಾಡ್ಕೊಳ್ಳೋದಕ್ಕಿಂತ ಈ ಥರ ಏನೋ ಒಂದು ಮಾಡ್ಕೊಂಡು ತಿಂದರೆ, ಆಮೇಲೆ ಮುದ್ದೆನೂ ಮಾಡ್ಬೋದು. ಉಳಿದಿರೋ ಮುದ್ದೆನ ಕಲಸ್ಬಿಟ್ಟು ಮುದ್ದೆನೂ ಮಾಡ್ತೀವಿ ನಮ್ಮ ಕಡೆ, ಮುದ್ದೆನೂ ಮಾಡ್ತೀವಿ, ರೊಟ್ಟಿನೂ ಮಾಡ್ತೀವಿ ಉಳಿದಿರೋ ಮುದ್ದೆಯಿಂದ. ಯಾವುದನ್ನು ವೇಸ್ಟ್ ಮಾಡೋಕ್ಕಾಗೋದಿಲ್ಲ. ಸೊ ಮಾಡಿದೆ ನಾನು, ನಮಗಿಷ್ಟ ಆಯಿತು ರೊಟ್ಟಿ. ಇವಾಗ ನನ್ನ ಮಗನಿಗೆ ಸ್ವಲ್ಪ ಒಂದೆರಡು ದೋಸೆ ಬೇಕಿತ್ತು, ಅವನು ಅದಕ್ಕೆ ದೋಸೆ ಬಿಟ್ಕೊಡು ಅಂತ ಕೇಳ್ದೆ, ಅದಕ್ಕೆ ಅವನಿಗೆ ದೋಸೆ ಬಿಟ್ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಇವತ್ತಿಂದೊಂದು ಚಿಕ್ಕ ವಿಡಿಯೋ ಇದು ಅಷ್ಟೇ. ಸೊ ಉಳಿದಿರೋ ಮುದ್ದೆನ ಯಾರು ವೇಸ್ಟ್ ಮಾಡಬೇಡಿ. Thank you friends. ಈ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ.